ನಿನ್ನೆ ಸಂಜೆ 7:30ಕ್ಕೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಬೇಕಿದ್ದ ಐಪಿಎಲ್ ಸೀಸನ್ 18ರ ಪುನರಾರಂಭದ ಮೊದಲ ಪಂದ್ಯ RCB ವರ್ಸಸ್ ಕೆಕೆಆರ್ ಮಳೆಯಿಂದಾಗಿ ರದ್ದಾಯಿತು. ಹಾಗಾಗಿ ಉಭಯ ತಂಡಗಳಿಗೆ ತಲಾ ಒಂದೊಂದು ಅಂಕವನ್ನ ನೀಡಲಾಯಿತು. ಈ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 17 ಅಂಕಗಳೊಂದಿಗೆ ಪಾಯಿಂಟ್ ಟೇಬಲ್ನಲ್ಲಿ ಅಗ್ರಸ್ಥಾನಕ್ಕೇರಿದ್ದು, ಪ್ಲೇ ಆಫ್ನ ಅವಕಾಶ ಮತ್ತಷ್ಟು ಆರ್ಸಿಬಿಗೆ ಹೆಚ್ಚಾಗಿದೆ. ಆದರೆ ಕೆಕೆಆರ್ ತಂಡ ಇದೀಗ ಪ್ಲೇ ಆಫ್ ಸ್ಥಾನದಿಂದ ಹೊರಬಿದ್ದಿದೆ. ಇನ್ನು ನಿನ್ನೆ ಪಂದ್ಯ ನಡೆದು ಕೆಕೆಆರ್ ವಿರುದ್ಧ ಆರ್ಸಿಬಿ ಗೆದ್ದಿದ್ರೆ ಪ್ಲೇ ಆಫ್ ಸ್ಥಾನ ಬಹುತೇಕ ಕನ್ಫರ್ಮ್ ಆಗ್ತಿತ್ತು. ಆದರೆ ಮಳೆಯಿಂದ ಪಂದ್ಯ ರದ್ದಾಗಿದ್ರೂ ಆರ್ಸಿಬಿಗೆ ಏನೂ ಸಮಸ್ಯೆ ಇಲ್ಲ. ಇನ್ನು ಅಗ್ರ ಎರಡು ಸ್ಥಾನದಲ್ಲಿ ಪ್ಲೇ ಆಫ್ ತಲುಪಲು ಆರ್ಸಿಬಿಗೆ ಅವಕಾಶ ಇರುವುದರಿಂದ ಮುಂದಿನ ಎರಡು ಪಂದ್ಯಗಳನ್ನು ಗೆಲ್ಲುವುದರ ಕಡೆಗೆ ಗಮನ ಹರಿಸಬೇಕಿದೆ. ಇನ್ನು ಇವತ್ತು ನಡೆಯುವಂತಹ ಎರಡು ಪಂದ್ಯಗಳ ಸೋಲು ಗೆಲುವಿನ ಮೇಲೆ RCB ಪ್ಲೇ ಆಫ್ ಎಂಟ್ರಿಯ ಬಗ್ಗೆ ಮಾತನಾಡೋದಾದ್ರೆ, ಇವತ್ತು ರಾಜಸ್ಥಾನ ವಿರುದ್ಧ ಪಂಜಾಬ್ ಕಿಂಗ್ಸ್ ಅಥವಾ ಗುಜರಾತ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ಸೋತ್ರೆ RCB ಅಫಿಷಿಯಲಿ ಪ್ಲೇ ಆಫ್ಗೆ ಎಂಟ್ರಿಯನ್ನ ಕೊಡಲಿದೆ. ಒಂದು ವೇಳೆ ಆರ್ಸಿಬಿ ಬಾಕಿ ಇರುವ ಎರಡೂ ಪಂದ್ಯಗಳಲ್ಲೂ ಸೋತು 17 ಅಂಕಗಳಲ್ಲೇ ಉಳಿದ್ರೆ, ಆಗ ಪ್ಲೇ ಆಫ್ ಸ್ಪರ್ಧೆಗೆ ಟ್ರಯಾಂಗಲ್ ಸ್ಪರ್ಧೆ ಏರ್ಪಡುತ್ತೆ. ಗುಜರಾತ್, ಮುಂಬೈ ಎರಡೂ ತಂಡಗಳು 18ಕ್ಕಿಂತ ಜಾಸ್ತಿ ಅಂಕವನ್ನ ಪಡೆದುಕೊಂಡು ಪಂಜಾಬ್ ಹಾಗೂ ಡೆಲ್ಲಿ 17 ಅಂಕ ತಲುಪಿದ್ರೆ, ನಂತರ ನೆಟ್ ರನ್ ರೇಟ್ ಆಧಾರದ ಮೇರೆಗೆ ಮೂರು ಅಥವಾ ನಾಲ್ಕನೇ ಸ್ಥಾನ ನಿರ್ಧಾರವಾಗಲಿದೆ. ಇನ್ನು ಮುಂದಿನ ಪಂದ್ಯ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಜೊತೆಗೆ ಮೇ 23ರಂದು, ಅಂದರೆ ಶುಕ್ರವಾರ ನಡೆಯಲಿದೆ. ಅದು ಕೂಡ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ನಡೆಯಲಿದ್ದು, ಅಂದು ಕೂಡ ಮಳೆ ಅಡ್ಡಿಯಾಗುತ್ತಾ ಅನ್ನೋ ಆತಂಕ ಇದೆ. ಈಗಾಗಲೇ ಸನ್ರೈಸರ್ಸ್ ಹೈದರಾಬಾದ್ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿದೆ. ಇನ್ನು ಮತ್ತೊಂದು ಪಂದ್ಯ ಮೇ 27ರಂದು ಲಕ್ನೋ ವಿರುದ್ಧ ನಡೆಯಲಿದೆ. ಲಕ್ನೋದ ಏಕಾನ ಸ್ಟೇಡಿಯಂನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಆರ್ಸಿಬಿ ಎದುರಿಸಲಿದೆ. ಈಗಾಗಲೇ ತವರಿನ ಹೊರಗಡೆ ಆಡಿರುವಂತಹ ಆರು ಪಂದ್ಯಗಳನ್ನು ಗೆದ್ದಿರುವಂತಹ ಆರ್ಸಿಬಿ ಲಕ್ನೋ ವಿರುದ್ಧದ ಈ ಪಂದ್ಯವನ್ನ ಗೆದ್ರೆ ಒಂದು ಸೀಸನ್ನಲ್ಲಿ ತವರಿನ ಹೊರಗೆ ಎಲ್ಲಾ ಪಂದ್ಯಗಳನ್ನ ಗೆದ್ದಂತಹ ಮೊದಲ ತಂಡ ಎಂಬ ಹೆಗ್ಗಳಿಕೆಗೂ ಕೂಡ ಆರ್ಸಿಬಿ ಪಾತ್ರವಾಗಲಿದೆ. ಇನ್ನು ನಿನ್ನೆ ಆರ್ಸಿಬಿ ಅಭಿಮಾನಿಗಳು ಬಿಳಿ ಜೆರ್ಸಿಯನ್ನ ತೊಟ್ಟು ಸ್ಟೇಡಿಯಂಗೆ ಬಂದಿದ್ರು. ವಿರಾಟ್ ಕೊಹ್ಲಿಯವರು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ ಹಿನ್ನೆಲೆಯಲ್ಲಿ ಅವರಿಗೆ ಟ್ರಿಬ್ಯೂಟ್ ಅನ್ನ ಸಲ್ಲಿಸಬೇಕು ಅಂತ ಹೇಳಿ ಗೌರವ ಸೂಚಕವಾಗಿ ಸಾವಿರಾರು ಅಭಿಮಾನಿಗಳು ವಿರಾಟ್ 18 ಎಂದು ಬರೆದಿದ್ದ ಭಾರತದ ಟೆಸ್ಟ್ ತಂಡದ ಜೆರ್ಸಿಯನ್ನ ಹೋಲುವ ಬಿಳಿ ಬಣ್ಣದ ಜೆರ್ಸಿಗಳನ್ನ ತೊಟ್ಟು ಕ್ರೀಡಾಂಗಣಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ರು. ಆದರೆ ಅಭಿಮಾನಿಗಳಿಗೆ ಮಳೆ ನಿರಾಸೆಯನ್ನ ಉಂಟು ಮಾಡ್ತು.